ಇನ್ವೆಸ್ಟ್ಮೆಂಟ್ ಮಾಡುವಂಥ ಆ್ಯಪ್ಗಳೇನಾದರೂ ಇದರಲ್ಲಿ ಕಂಡು ಬಂದಲ್ಲಿ ದಯವಿಟ್ಟು ಅಂತ ಇನ್ಸ್ಟಾಲ್ ಮಾಡ್ಕೊಂಬಿಟ್ಟು ಆಡೋಕೆ ಹೋಗಬೇಡಿ. ಮೊದಲು ಅಂಥವನ್ನೆಲ್ಲ ಇನ್ ಅನ್ಇನ್ಸ್ಟಾಲ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ರೆಫರ್ ಅಂತಿದೆ ನೋಡಿ, ರೆಫರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡಿಗೆ ಶೇರ್ ಮಾಡಿ. ಶೇರ್ ಮಾಡಿ ಅವ್ರು ಯಾರಾದ್ರು ಇನ್ಸ್ಟಾಲ್ ಮಾಡ್ಕೊಂಬಿಟ್ಟು ನಿಮ್ಮ Refer Code ಹಾಕಿದರೆ ನಿಮ್ಗೆ ಇಷ್ಟು ಪರ್ಸೆಂಟ್ ಅಂತ ಹೇಳ್ಬಿಟ್ಟು ಪೇಮೆಂಟ್ ಆಗ್ತಾನೆ. ಇದ್ರದ್ದೆಲ್ಲ ಲಿಂಕನ್ನು ಕೆಳಗಡೆ ಬಾಕ್ಸ್ನಲ್ಲಿ ನೀಡಿರ್ತೀನಿ, ನೀವು ಒನ್ ಬೈ ಒನ್ ಕ್ಲಿಕ್ ಮಾಡ್ಕೊಂಬಿಟ್ಟು ಇನ್ಸ್ಟಾಲ್ ಮಾಡಿ ಜಾಗ್ರತೆಯಿಂದ ಆಡಬೇಕಾಗುತ್ತೆ. ಹಲೋ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ನಾನು ನಿಮ್ಮ Motolago ಎಲ್ಲರೂ ಹೇಗಿದ್ರೆ ಆರಾಮಾಗಿದ್ರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೋದ ವಿಡಿಯೋದಲ್ಲೇ ಕೆಲವೊಂದು ಆ್ಯಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಟ್ಟ ಹೋಗ್ತಿದ್ದೆ, ಅರ್ನ್ ಯಾವ ಥರ ಮಾಡ್ಬೇಕಂತಂದೇಳ್ಬಿಟ್ಟು. ಈ ವಿಡಿಯೋದಲ್ಲಿ ನಿಮಗೆ ಮೂರು ಆ್ಯಪ್ಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಯಾವುದೇ ರೀತಿ ನೀವು ಇನ್ವೆಸ್ಟ್ಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ ಮತ್ತು ಜೆನ್ಯೂನ್ ಆ್ಯಪ್ಗಳ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ದಯವಿಟ್ಟು ಯಾರು ಈ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ನೋಡಿ. ಏನಾನ ಡೌಟ್ ಇದ್ದರೆ ದಯವಿಟ್ಟು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ, ನಾನು ಖಂಡಿತವಾಗಿ ನಿಮಗೆ ರಿಪ್ಲೈ ನೀಡುತ್ತೇನೆ. ಸೊ ಒಂದು ಆ್ಯಪ್ ಬಗ್ಗೆ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಒಂದು ಇಲ್ಲಿ ಡಿಗಿ ವರ್ಡ್ಸ್ ಅಂತಿದೆ, ಆ ಆ್ಯಪನ್ನು ಓಪನ್ ಮಾಡ್ಕೊಂಬಿಟ್ಟು ಇಲ್ಲೆಲ್ಲ ಅಗ್ರಿ ಅಂತ ಕೊಟ್ಕೊಳ್ರಿ. ನೆಕ್ಸ್ಟ್ ಲಾಗಿನ್ ಅಂತ ಕೊಡ್ರಿ. ನಾನು ಕೆಳಗಡೆ ಕೊಟ್ಟರು ಬಾಕ್ಸ್ನಲ್ಲಿ ನಿಮಗೆ ನೀಡಿರ್ತೀನಿ. ಸೊ ಅದನ್ನು ಕ್ಲಿಕ್ ಮಾಡೋದ್ರ ಮೂಲಕ ನೀವು ಡೈರೆಕ್ಟಾಗಿ ನಿಮ್ಮ ಪ್ಲೇಸ್ಟೋರಿಗೆ ಕರ್ಕೊಂಡು ಹೋಗುತ್ತೆ. ಪ್ಲೇಸ್ಟೋರಿಂದ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಜಿಮೇಲ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಲಾಗಿನ್ ಆಗಬೇಕಾಗುತ್ತೆ ಈ ಡಿಗ್ಗಿ ವರ್ಡ್ಸ್ಗೆ. ನಾನು ಡಿಗ್ಗಿ ವರ್ಡ್ಸ್ ಇಲ್ಲಿ ಲಾಗಿನ್ ಆದ ತಕ್ಷಣ ನನಗೆ ಸಾವಿರದ ಐದು ಕಾಯಿನ್ಸ್ ಬಂದಿದ್ದಾವೆ. ಇಲ್ಲಿ ನೀವು ಪಕ್ಕಕ್ಕೆ ನೋಡ್ಬೋದು, ಇಲ್ಲಿ ಟಿಕೆಟ್ಸ್ ಅಂತ ಇದೆಯಲ್ಲ, ಅಲ್ಲಿ ಇಪ್ಪತ್ತೆರಡು ಬಂದಿದೆ ನನಗೆ. ಸೊ ನೀವು ಜಸ್ಟ್ ಈ ಆ್ಯಪ್ನಲ್ಲಿ ಏನು ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ನೀವು ಕ್ಯಾಪ್ಚರ್ ಕೋಡ್ ಎಂಟ್ರಿ ಮಾಡ್ಬೋದು, ಇಲ್ಲಾಂದರೆ ಗೇಮ್ಸ್ ಆಡ್ತಾ ನಾವು ಕಾಯಿನ್ಸನ್ನು ಅರ್ನ್ ಮಾಡ್ಕೊಳ್ಬೋದು. ಇದು ನೋಡಿ, ಒಂದು ಫಸ್ಟಿಗೆ ಕಾಣ್ತಾ ಇದೆ ನೋಡಿ, ಇಲ್ಲಿ ಕ್ಯಾಪ್ಚರ್ ಸಾಲ್ವಿಂಗ್ ಅಂತಿದೆ. ಸ್ಟಾರ್ಟ್ ಮೇಲೆ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಪಾಯಿಂಟ್ ಅಪಾಯಿಂಟ್ ಅಂತ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಸ ಪಜ ಇದಕ್ಕೆ ಬರ್ತವೆ ಕ್ಯಾಪ್ಚರ್ ಕೋಡು. ಈ ಥರ ಎಷ್ಟು ಸ್ಪೀಡಾಗಿ ಇದು ಮಾಡ್ತೇವೆ ಅಷ್ಟು ಸ್ಪೀಡಾಗಿ ನಾವು ವಿನ್ ಆಗ್ತೀವಿ. ಸೊ ದಯವಿಟ್ಟು ನಿದ್ ಇಂಥ ಟೈಮ್ನಲ್ಲಿ ನಿಧಾನವಾಗಿ ಮಾಡೋಕೆ ಹೋಗಬೇಡಿ. ಕ್ಯಾಪ್ಚರ್ ಕೋಡನ್ನು ಎಷ್ಟು ಸ್ಪೀಡಾಗಿ ನೀವು ಎಂಟ್ರಿ ಮಾಡ್ತೀರೋ ಅಷ್ಟು ಸ್ಪೀಡಾಗಿ ವಿನ್ ಆಗೋಕ್ಕೆ ಸಾಧ್ಯ ಇರ್ತದೆ. ಇದ್ರ ಮೇಲೆ ಪಟ್ಟು ನಮಗೆ ಕಾಯಿನ್ಸ್ಗಳು ಅರ್ನ್ ಆಗ್ತವೆ. ಅಲ್ಲಿ ಮೇಲೆ ನೋಡ್ತಾ ಇರ್ಬೋದು ನೀವು, ಟೈಮಿಂಗ್ ಓಡ್ತಾ ಇದೆ ಮತ್ತು ಈ ಕಡೆಗೆ ಸ್ಕೋರ್ ಅಂತ ತೋರಿಸ್ತಾ ಇದೆ. ಆ ಸ್ಕೋರ್ ಮೇಲ್ಪಟ್ಟು ಮತ್ತು ಟೈಮಿಂಗ್ ಮೇಲ್ಪಟ್ಟು ನಮಗೆ ವಿನ್ ಆಗುವ ಚಾನ್ಸಸ್ ಇರುತ್ತೆ. ಇದೇನು ಇದರಿಂದ ಏನಾದರೂ ವಿನ್ ಆಗಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ. ಮ್ಯಾಕ್ಸಿಮಮ್ ಏನಿಲ್ಲ ಅಂದರೆ ಫೈವ್ ಕ್ಯಾನ್ಸನ್ನು ಬಂದೇ ಬರ್ತವೆ. ಸೊ ನಾವು ಈ ಥರ ಎಲ್ಲ ಸ್ಪೀಡ್ ಮಾಡ್ತಾ ನಾವು ಅರ್ನಿಂಗ್ ಮಾಡ್ಕೊಳ್ಬೋದು. ಸೊ ಅವರೇ ಗೆದ್ದರು. ಮೋಸ್ಟ್ಲಿ ನಾನು ಅದೊಂದು ಸ್ವಲ್ಪ ಕ್ಲಿಕ್ ಮಾಡಿಬಿಟ್ಟಿದ್ರೆ ನಾನು ವಿನ್ ಆಗ್ತಿದ್ದೆ. ಐದು ಕಾಯಿನ್ಸ್ ನನಗೆ ಬಂದಿದ್ದಾವೆ. ಮತ್ತು ನೀವು ರೀಟೈನ ಮಾಡ್ಬೋದು, ಇಲ್ಲಾಂದರೆ ಹೋಮ್ ಮಾಡಿ. ಸೊ ಈ ಥರ ಕ್ಯಾಪ್ಚರ್ ಸಾಲ್ವಿಂಗ್ ಮಾಡ್ಕೊತ ನಾವು ಈಜಾಗಿ ಅರ್ನ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇಲ್ಲಿ ಪೇ ಟೈಮ್ ಅಂತಿದೆ. ನಮಗಿಲ್ಲಿ ಆಲ್ಮೋಸ್ಟ್ ಇಲ್ಲಿ ಗೇಮ್ಸ್ಗಳೆಲ್ಲ ಓಪನ್ ಆಗ್ತವೆ. ನೀವು ಅದನ್ನು ಜಸ್ಟ್ ಗೇಮ್ಸ್ ಮೇಲೆ ಗೇಮನ್ನು ಆಡ್ಕೊಳ್ತಾ ಈಜಿಯಾಗಿ ನಾವು ಪಾಯಿಂಟ್ಸನ್ನು ಅರ್ನ್ ಮಾಡ್ಕೊಳ್ಬೋದು. ಇಲ್ಲಿ ಮೂವತ್ತು ನಿಮಿಷಕ್ಕಿಂತ ಜಾಸ್ತಿ ಆಡಿದ್ರೆ ನಮಗೆ ಎರಡು ಸಾವಿರದ ನಾನ್ನೂರ ಹದಿನೆಂಟು ಕಾಯಿನ್ಸ್ ಕೊಡ್ತಾನೆ ಅಂತೇಳಿ ತೋರಿಸ್ತಾರೆ. ಆಲ್ಮೋಸ್ಟ್ ಇಲ್ಲಿ ಸರ್ವೆ ಸತ್ತ ನಾವು ಮಾಡ್ಕೊಂತ ಪಾಯಿಂಟ್ಸನ್ನು ಮಾಡ್ಕೊಳ್ಬೋದು. ಸಿ ಪಿ ಎಕ್ಸ್ ಸರ್ವೆ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕೆಲವೊಂದು ಸರ್ವೆಗಳು ಇರ್ತವೆ, ಆ ಸರ್ವೆಗಳನ್ನು ನಾವು ಕಂಪ್ಲೀಟ್ ಮಾಡ್ಕೊಂತ ಹೋದ್ರೆ ನಮ್ಗೆ ಇಷ್ಟು ಪಾಯಿಂಟ್ಸ್ ಅಂತಂದು ಹೇಳ್ಬಿಟ್ಟು ಕೊಡ್ತಾನೆ. ಇಲ್ಲಿ ಮೇಲೆ ಕೊಡಿದ್ರು ನಾವು ನೀವು ಹದಿನೇಳು ಹದಿನೇಳು ನಿಮಿಷಕ್ಕಿಂತ ಮೇಲ್ಪಟ್ಟು ಸರ್ವೆ ಮಾಡಿದ್ರೆ ನಾನ್ನೂರ ನಲ್ವತ್ತು ಪಾಯಿಂಟ್ಸ್ ಬರ್ತವೆ. ಮತ್ತು ಒಂಬತ್ತು ಮಿನಿಟ್ಸ್ಗಿಂತ ಮೇಲ್ಪಟ್ಟು ನೀವು ಸರ್ವೆ ಮಾಡಿದ್ರೆ ಮೂರ್ ಸಾವಿರದ ಮುನ್ನೂರ ಇಪ್ಪತ್ತು ಪಾಯಿಂಟ್ಸ್ ಬರ್ತವೆ. ಸೊ ಈ ತರ ಎಲ್ಲ ಬರ್ತವೆ. ಈ ತರ ಎಲ್ಲ ನಾವು ಮಾಡ್ಕೊಂತ ಈಸಿಯಾಗಿ ದುಡ್ಡನ್ನ ಅರ್ನ್ ಮಾಡ್ಕೊಳ್ಬಹುದು. ಇಲ್ಲಿ ನೆಕ್ಸ್ಟ್ ಇಲ್ಲಿ ಪ್ಲೇ ಗೇಮ್ಸ್ ಅಂತಿದೆ ನೋಡಿ, ಎರಡು ಸಾವಿರ ಇನ್ನೂರಕ್ಕಿಂತ ಜಾಸ್ತಿ ಗೇಮ್ಗಳಿದಾವೆ. ನಾವು ಅದನ್ನ ಸುತ್ತ ತೋರಿಸಬಹುದು. ಇಲ್ಲಿ ಪ್ಲೇ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಇಷ್ಟವಾದ ಗೇಮ್ ಮಾಡ್ಕೊಡ್ರಿ, ಅಂತದೇನ್ ತೊಂದರೆ ಏನಿಲ್ಲ. ಇದು ಯಾವ್ದೇ ರೀತಿ ಪೇ ಮಾಡುವ ಅವಶ್ಯಕತೆ ಏನಿಲ್ಲ. ಗೇಮ್ ಪ್ಲೇ ಆಗ್ತದೆ. ಈ ತರ ನನಗೆ ಇಲ್ಲಿ ಕಾಯಿನ್ಸ್ ನೋಡಿ, ನಾನು ಈ ತರ captcha ಕೋಡ್ ಹಾಕಿ ಅಂತ ಗೇಮ್ ಮಾಡ್ಕೊಂತಿದ್ರೆ ಈ ತರ captcha ಕೋಡ್ ಜಾಸ್ತಿ ಹೋಗ್ತವೆ. ಮತ್ತೆ ಇಲ್ಲಿ ಟಿಕೆಟ್ ಸುತ್ತ ನಿಮಗೆ ಜಾಸ್ತಿ ಆಗ್ತಾ ಹೋಗ್ತವೆ. ನೀವು ಟಿಕೆಟ್ ಅನ್ನ ಫ್ರೀ ಆಗಿ ಬೈ ಮಾಡ್ಬೇಕಂದ್ರೆ ಇಲ್ಲಿ ಪ್ಲಸ್ ಮೇಲೆ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ, ನೀವು ಫ್ರೀ ಆಗಿ ಮೇಲೆ ಕ್ಲಿಕ್ ಮಾಡಿದ್ರು ಆಡ್ಸ್ ವಾಚ್ ಮಾಡ್ಕೊಂತ ಸುತ್ತ ಫ್ರೀ ಟಿಕೆಟ್ ಅರ್ನ್ ಮಾಡ್ಕೊಳ್ಬಹುದು. ಇಲ್ಲಿ ಕೆಲವೊಂದು ಆಲ್ಮೋಸ್ಟ್ ನಿಮಗೆ ಸರ್ವೆಗಳು ಇರ್ತವೆ. ನೀವು ಎಷ್ಟು ಸರ್ವೆ ಕರೆಕ್ಟ್ ಆಗಿ ಕೊಡ್ತೀರೋ ಅಷ್ಟು ಸರ್ವೆ ನೀವು ಪಾಯಿಂಟ್ಸ್ ಅನ್ನು ಗೆಲ್ಕೊಂತ ಹೋಗ್ಬೋದು. ನೆಕ್ಸ್ಟ್ ಇಲ್ಲಿ ಎಲ್ಲ ನೀವು ಪಾಯಿಂಟ್ಸ್ ಜಾಸ್ತಿ ಆದ್ಮೇಲೆ ರಿಡಿ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ನಾವು ಡೈರೆಕ್ಟ್ ಆಗಿ ನಾವು ಪೇಪಾಲ್ ಇಮೇಲ್ ಅಡ್ರೆಸ್ ಹಾಕ್ಬಿಟ್ಟು ವ್ಯೂ ರಿಡೀಮ್ಸ್ ಅಂತ ಇದೆಲ್ಲ ಅಲ್ಲಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಡೈರೆಕ್ಟ್ ಆಗಿ ನಮಗೆ ಅಕೌಂಟಿಗೆ ಜಮಾ ಆಗುತ್ತೆ. ಇಲ್ಲಿ ಕೊಟ್ಟಿದ್ದೇನೆ ಇಪ್ಪತ್ತು ಸಾವಿರ ಪಾಯಿಂಟ್ಸ್ಗೆ ಡಾಲರ್ ಮೇಲೆ ಕೊಟ್ಟಿದ್ದೇನೆ ಎರಡು ರೂಪಾಯಿ ಅಂತಿದೆ. ಐವತ್ತು ಸಾವಿರ ಪಾಯಿಂಟ್ಸ್ಗೆ ಫೈವ್ ಡಾಲರ್ ಅಂತಿದೆ. ಈ ತರ ಎಲ್ಲ ನಾವು ಅರ್ನ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ ನಿಮ್ಮ ಫ್ರೆಂಡ್ಸ್ಗೆ ಅಥವಾ ಫ್ಯಾಮಿಲಿಗೆ ಯಾರಾದ್ರೂ ಇನ್ವೈಟ್ ಮಾಡಿದ್ರೆ ನೀವು ಅದರಿಂದ ಸತ ನಾವು ಇಷ್ಟು ಪಾಯಿಂಟ್ಸ್ ಅಂತ ಹೇಳ್ಬಿಟ್ಟು ಕೊಡ್ತಾವ್ರೆ. ಸೊ ಈ ಆ್ಯಪ್ ಬೆಸ್ಟ್ ಆ್ಯಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಒಂದು ಟೈಮ್ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಈ ಆ್ಯಪ್ದ ಬಗ್ಗೆ. ನೆಕ್ಸ್ಟ್ ಎರಡನೇ ಆ್ಯಪ್ ಬಂದ್ಬಿಟ್ಟು ರಿಯಲ್ ಬುಕ್ಸ್ ಅಂತಂದು ಹೇಳ್ಬಿಟ್ಟು ಈ ಆ್ಯಪ್ ಎರಡನೇ ಈ ತರ ಓಪನ್ ಆಗುತ್ತೆ. ನೀವು ಲಾಗಿನ್ ವಿತ್ ಗೂಗಲ್ ಅಂತಿದೆ, ಇಲ್ಲಾಂದ್ರೆ ಲಾಗಿನ್ ವಿತ್ ಮೊಬೈಲ್ ಅಂತಿದೆ. ನೀವು ಯಾವ್ದ್ರ ಬೇಕಾದ್ರೆ ಒಂದು ಕೊಟ್ಕೊಂಡ್ಬಿಟ್ಟು ಲಾಗಿನ್ ಮಾಡ್ಕೊಳ್ಳಿ. ಲಾಗಿನ್ ಹಾಕಿದ ತಕ್ಷಣ ನಮಗೆ ಮುನ್ನೂರು ಪಾಯಿಂಟ್ಸ್ ಬಂದಿದೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ. ಇದು ಯಾವ್ದೇ ರೀತಿ ಫೇಕ್ ಆ್ಯಪ್ ಅಲ್ಲ, ಇದು ಜೆನ್ಯೂನ್ ಆ್ಯಪ್. ಇಲ್ಲಿ ಕೆಳಗಡೆ ಬಂದ್ರೆ ಡೈಲಿ ಚೆಕ್ಸ್ ಅಂತಿದೆ, ಸ್ಪೆನ್ will ಅಂತಿದೆ, ಫಾಲೋ ಯೂಸ್ ಅಂತಿದೆ. ಸೊ ಆ ಥರ ಎಲ್ಲ ಮಾಡ್ಕೊಂತ ಹೋದ್ರೆ ನಮಗೆ ಈ ಥರ ಎಲ್ಲ ಪಾಯಿಂಟ್ಸ್ ಎಲ್ಲ ಬರ್ತವೆ. ಫಾಲೋ ಯೂಸ್ ಅಂತ ಹೋದ್ರೆ ನೀವು ಫೇಸ್ಬುಕ್ ಪೇಜನ್ನು ಫಾಲೋ ಆದರೆ ಮೂವತ್ತು ಪಾಯಿಂಟ್ಸ್, ಮತ್ತು Instagram ಅಕೌಂಟ್ನ ಫಾಲೋ ಆದರೆ ಮೂವತ್ತು ಪಾಯಿಂಟ್ಸ್, ಮತ್ತು ಟೆಲಿಗ್ರಾಮ್ ಜಾಯ್ನ್ ಆದರೆ ಇಪ್ಪತ್ತೈದು ಪಾಯಿಂಟ್ಸ್ ಈ ಥರ ಎಲ್ಲ ಕೊಡ್ತಾರೆ. ನೆಕ್ಸ್ಟ್ ಇಲ್ಲಿ ಕ್ರ್ಯಾಚ್ ಕಾರ್ಡ್ ಅಂತ ಇದ್ದಾರೆ, ಅದ್ರ ಮೇಲೆ ಇಟ್ಕೊಳ್ಳಿ. ಅದನ್ನು ಕ್ರ್ಯಾಚ್ ಮಾಡಿದ್ರೆ ನಮ್ಗೆ ಇಷ್ಟಂತ ಕಾಯಿನ್ಸ್ ಬರುತ್ತೆ. ಒಂಬತ್ತು ಕಾಯಿನ್ಸ್ ಬಂತು ನನಗೆ. ಸೊ ಈ ಥರ ಇರುತ್ತೆ ನೋಡಿ. ಇಲ್ಲಿ ಡೈಲಿ ಚೆಕ್ಸ್ ಅಂತ ಇದ್ದಾರೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಡೈಲಿ ಚೆಕ್ ಪಾಯಿಂಟ್ ಟೆನ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಕ್ಲೈಮ್ ಕಾಯಿನ್ಸ್ ಮಾಡಿ ಮಾಡ್ಕೊಳ್ಳಿ. ಆ ಟೆನ್ ಕಾಯಿನ್ಸ್ ಸುತ್ತ ನಮಗೆ ಅಲ್ಲಿ ಅರ್ನಿಂಗ್ ಆಗ್ತದೆ. ಒಂದು ದಿನಕ್ಕೆ ಒಮ್ಮೆ ಮಾತ್ರ ನಾವು ಡೈಲಿ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಕ್ರ್ಯಾಚಸ್ ಕಾರ್ಡ್ ನೀವು ಎಷ್ಟು ಬೇಕಾದ್ರೂ ಕ್ರ್ಯಾಚಸ್ ಮಾಡ್ಕೊಳ್ಬೋದು ಡೈಲಿ ಟಾಸ್ಕ್ನಲ್ಲಿ. ಇಲ್ಲಿ ಸ್ಪೆನ್ will ಅಂತಿದೆ, ಅಲ್ಲಿ ನೋಡೋಣ ಒನ್ ಟೈಮು. ನೆಕ್ಸ್ಟ್ ಇದು ಸುತ್ತ captcha ಕೋಡ್ ಕೊಟ್ಟಿದ್ದಾನೆ, ಇಲ್ಲಿ ಸುತ್ತ ನಾವು ಕ್ಯಾಪ್ಚರ್ ಎಂಟ್ರ್ ಮಾಡ್ಕೊತ ಅರ್ನ್ ಮಾಡ್ಕೊಳ್ಬೋದು. ಸ್ವಲ್ಪ ಇದು ಟಫ್ ಇದೆ, ಯಾಕೆಂದರೆ ಭಾಳಷ್ಟು ಇದು ಕೊಟ್ಟಿದ್ದಾನೆ. ನೆಕ್ಸ್ಟ್ ಇಲ್ಲಿ ಮ್ಯಾಜಿಕ್ ಬಾಕ್ಸ್ ಅಂತಿದೆ, ಹಂಗೆ silver box, gold box, platinum box, so ಭಾಳಷ್ಟು ಇದಾವೆ. ಇಲ್ಲಿ ಆಫರ್ ಟಾಸ್ಕ್ ಅಂತಿದೆ, ಸರ್ವೆ ಟಾಸ್ಕ್ ಅಂತಿದೆ. ಈ ಥರ ಎಲ್ಲ ನಾವು ಇವೆಲ್ಲ ಗೇಮ್ ಆಡ್ಕೊಳ್ತಾ ಕಾಯಿನ್ಸನ್ನು ಅರ್ನ್ ಮಾಡ್ಕೊಳ್ಬೋದು. ಇಲ್ಲಿ ನೆಕ್ಸ್ಟ್ ಇಲ್ಲಿ ವಾಲೆಟ್ ಅಂತ ಇದೆ ನೋಡಿ, ವಾಲೆಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಟೋಟಲ್ ನನ್ನ ಪಾಯಿಂಟ್ಸ್ ಬಂದ್ಬಿಟ್ಟು ನಾನು ನಾಲ್ಕುನೂರ ಎಪ್ಪತ್ತೊಂಬತ್ತು ಕಾಯಿನ್ಸ್ ಇದಾವೆ. ಮ್ಯಾಕ್ಸಿಮಮ್ ಏನಿಲ್ಲ ಅಂದ್ರೆ ನಾವು ಎರಡು ಸಾವಿರ ಕಾಯಿನ್ಸ್ ಮೇಲ್ಪಟ್ಟು ಇರಬೇಕಾಗುತ್ತೆ. ಎರಡು ಸಾವಿರ ಕಾಯಿನ್ಸ್ಗೆ ಹದಿನೈದು ರೂಪಾಯಿ, ಎರಡೂವರೆ ಸಾವಿರ ಕಾಯಿನ್ಸ್ಗೆ ಇಪ್ಪತ್ತು ರೂಪಾಯಿ ಆ ಥರ ಎಲ್ಲ ಕೊಡ್ತಾನೆ. ಸೊ ನಾವು ಎಷ್ಟು ನಾವು ಕಾಯಿನ್ಸ್ ಗೆದ್ವಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಡೈರೆಕ್ಟಾಗಿ ಯು ಪಿ ಐ ಅಥವಾ ಬ್ಯಾಂಕ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೋದು ನಮ್ಮ ಅಮೌಂಟನ್ನು.
ನೆಕ್ಸ್ಟ್ ಬಂದ್ಬಿಟ್ಟು ಸಿಕ್ಕ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಇಲ್ಲಿ ಅಗ್ರಿಕ್ ಹೋಗ್ಬಿಟ್ಟು ಸೇಮ್ ಲಾಗಿನ್ ಆಗಬೇಕಾಗುತ್ತೆ. ನಿಮ್ಮ ಯೂಸ್ ಮೊಬೈಲ್ ನಂಬರಿಂದನೂ ಲಾಗಿನ್ ಆಗಿ, ಇಲ್ಲಾಂದ್ರೆ ನಿಮ್ಮ ಗೂಗಲ್ ಅಕೌಂಟಿಂದನೂ ಲಾಗಿನ್ ಆಗಿ. ಇಲ್ಲಿ ನಾನು ಕೆಳಗಡೆ ಕೊಟ್ಟಿರೋ ಬಾಕ್ಸ್ನಲ್ಲಿ ನಿಮ್ಗೆ ನೀಡಿರ್ತೀನಿ Refer Code, ಆ Refer Code ಹಾಕ್ಬಿಟ್ಟು ಸಬ್ಮಿಟ್ ಕೊಟ್ಕೊಳ್ರಿ. ನೆಕ್ಸ್ಟ್ ಇಲ್ಲಿ ಆಲ್ ಪರ್ಮಿಷನ್ ಕೊಟ್ಕೊಂಡು ಬ್ಯಾಕ್ ಬಂದ್ರೆ ನಿಮ್ಗೆ ಈ ತರ ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನನ್ನ ವ್ಯಾಲೆಟ್ ಬ್ಯಾಲೆನ್ಸ್ ಜೀರೋ ಇದೆ, ಅಂದ್ರೆ ಜಸ್ಟ್ ಇವಾಗ ಓಪನ್ ಮಾಡಿದ್ದೇನೆ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬಂದ್ರೆ ಇಲ್ಲಿ ಸರ್ವೆ ರಿವಾರ್ಡ್ ಅಂತಿದೆ, ಪ್ಲೇ ಅಂಡ್ ಅರ್ನ್ ಅಂತಿದೆ, ಸ್ಪಿನ್ ವಿನ್ ಅಂತಿದೆ, ಮತ್ತೆ ಗೇಮ್ಸ್ ಅಂತಿದೆ. ಹಂಗೆ ಇಲ್ಲಿ ಕೆಳಗಡೆ ಬಂದ್ರೆ ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಓದೋ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೆ ಅನಿಸುತ್ತೆ. ಇಲ್ಲಿ ಶೇರ್ ಮಾರ್ಕೆಟಿಂಗ್ ಮತ್ತೆ ಆಂಜಲ್ ಬುಕ್ಕಿಂಗ್, ಮೂವಿ ಕಿಕ್. ಇಲ್ಲಿ ಸರ್ವೆ ರಿವಾರ್ಡ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸರ್ವೆ ರಿವಾರ್ಡ್ ಮೇಲೆ ಆದ್ರೆ ಇಲ್ಲಿ ರೌಂಡ್ ಅಪ್ ತಿರ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಮ್ಮ ಹೆಸರು ಮುಂದ್ಗಡೆ ಅಲ್ಲಿ ಕ್ಲಿಕ್ ಮಾಡಿದ್ರೆ ಡೇ ಒನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ zero point twenty five amount wallet balance ನಲ್ಲಿ ಆಡ್ ಆಗುತ್ತೆ. ಮತ್ತೆ ನೆಕ್ಸ್ಟ್ ದಿನ ಸೇಮ್ ಅದ್ರ ಡೇ ಟೂ ಮೇಲೆ ಅಲ್ಲಿ ಕ್ಲೈಮ್ ರಿವಾರ್ಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೆ ಸೇಮ್ ಅಮೌಂಟ್ ಅಲ್ಲಿ ಆಡ್ ಆಗ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಸರ್ವೆ ರಿವಾರ್ಡ್ ಅಂತಿದೆ, ನೆಕ್ಸ್ಟ್ ಪ್ಲೇ ಅಂಡ್ ಅರ್ನ್ ಅಂತಿದೆ, ಸ್ಪಿನ್ ಅಂಡ್ ವಿನ್ ಅಂತಿದೆ, ಮತ್ತೆ ಗೇಮ್ಸ್ ಅಂತಿದೆ. ಇಲ್ಲಿ ಸರ್ವೆ ರಿವಾರ್ಡ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋ ಸರ್ವೆ ಅವೈಲೇಬಲ್ ಅಂತಿದೆ. ಮತ್ತೆ ಇಲ್ಲಿ ಪೇ ಅಂಡ್ ಅರ್ನ್ ಅಂತಿದೆ ನೋಡ್ರಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಅಕ್ಸೆಪ್ಟ್ ಮೇಲೆ ಕ್ಲಿಕ್ ಮಾಡ್ರಿ. ಇಲ್ಲಿ ಒಂದು ನಿಮಿಷಕ್ಕಿಂತ ಹೆಚ್ಚು ನಾವು ಗೇಮ್ ಆಡಿದ್ರೆ ಇಲ್ಲಿ ನಮಗೆ ಮೂವತ್ತೇಳು ಪಾಯಿಂಟ್ಸ್ ಕೊಡ್ತಾವನೆ. ಸೊ ಈ ತರ ಎಲ್ಲ ಗೇಮ್ಸ್ ಇದೆ, ಯಾವುದೇ ರೀತಿ ನೀವು ಅಮೌಂಟ್ ಕಟ್ಟುವ ಅವಶ್ಯಕತೆ ಇಲ್ಲ. ತೋರಿಸ್ತದೆ ನೋಡಿ, ಒಂದ್ ಮಿನಿಟ್ ಮೂವತ್ತೇಳು ಪಾಯಿಂಟ್ಸ್ ಅಂತ ಇದೆ. ಪೇ ನಾವು ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಇಲ್ಲಿ ಗೂಗಲ್ ಪ್ಲೇ ಸ್ಟೋರ್ ಕರ್ಕೊಂಡು ಹೋಗುತ್ತೆ, ಅದು ಜಸ್ಟ್ ಇನ್ಸ್ಟಾಲ್ ಮಾಡ್ಕೊಳ್ರಿ. ಇನ್ಸ್ಟಾಲ್ ಮಾಡ್ಬಿಟ್ಟು ಜಸ್ಟ್ ಒಂದು ನಿಮಿಷ ಮೇಲ್ಪಟ್ಟು ನೀವು ಗೇಮ್ ಆಡ್ಬೇಕಾಗುತ್ತೆ. ಈ ತರ ಎಲ್ಲ ಇರುತ್ತೆ ನಿಮಗೆ. Play games daily app install ಮಾಡ್ಕೊಂಡ್ಬಿಟ್ಟು ಅವೆಲ್ಲ ರಿಜಿಸ್ಟರ್ ಆಗಿ ಕಾಯಿನ್ಸ್ಗಳು ಅರ್ನ್ ಮಾಡೋದು. ಇನ್ವೆಸ್ಟ್ಮೆಂಟ್ ಮಾಡುವಂತ ಆ್ಯಪ್ಗಳೇನಾದ್ರೂ ಇದರಲ್ಲಿ ಕಂಡು ಬಂದಲ್ಲಿ ದಯವಿಟ್ಟು ಅಂತ ಇನ್ಸ್ಟಾಲ್ ಮಾಡ್ಕೊಂಡ್ಬಿಟ್ಟು ಆಡಕ್ಕೆ ಹೋಗಬೇಡಿ, ಮೊದಲು ಅವಂತವನ್ನೆಲ್ಲ ಅನ್ಇನ್ಸ್ಟಾಲ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ರೆಫರ್ ಅಂತಿದೆ ನೋಡಿ, ರೆಫರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡಿಗೆ ಶೇರ್ ಮಾಡಿ. ಶೇರ್ ಮಾಡಿ ಅವ್ರು ಯಾರಾದ್ರು ಇನ್ಸ್ಟಾಲ್ ಮಾಡ್ಕೊಂಡ್ಬಿಟ್ಟು ನಿಮ್ಮ Refer Code ಹಾಕಿದ್ರೆ ನಿಮ್ಗೆ ಇಷ್ಟು ಪರ್ಸೆಂಟ್ ಅಂತ ಹೇಳ್ಬಿಟ್ಟು ಪೇಮೆಂಟ್ ಆಗ್ತಾನೆ. ಇದ್ರದ್ದೆಲ್ಲ ಲಿಂಕನ್ನು ಕೆಳಗಡೆ ಬಾಕ್ಸ್ನಲ್ಲಿ ನೀಡಿರ್ತೀನಿ, ನೀವು ಒನ್ ಬೈ ಒನ್ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇನ್ಸ್ಟಾಲ್ ಮಾಡಿ ಜಾಗೃತಿಯಿಂದ ಆಡಬೇಕಾಗುತ್ತೆ.